ಕ್ಯಾಂಡಲ್ ಮೇಕಿಂಗ್ ಹೇಗೆ ಮಾಡೋದಂತ ನಾವಿವಾಗ ವಿಡಿಯೋ ತೋರಿಸ್ಕೊಡ್ತೀವಿ ಮನೆಯಿಂದನೇ. ಸೊ ಸಿಂಪಲಾಗಿ ಮನೆಯಿಂದನೇ ಕುತ್ಕೊಂಡು ಹೇಗೆ ಮಾಡೋದು ಬಿಸ್ನೆಸ್ ಅಂತ. ಸೊ ಇವಾಗ ಡೈಸ್ನ ಪ್ರೊವೈಡ್ ಮಾಡ್ತೀವಿ. So 3 rupees, like 2 rupees, 5 rupees, 10 rupees ಅಂತ ಇವಾಗ ಮಾರ್ಕೆಟಿಂಗ್ ಒಂದು ಫಾಸ್ಟ್ ಮೂವಿಂಗ್ ಇರೋದು. ಸೊ ಇವಾಗ 5 ರುಪೀಸ್ದು ಕ್ಯಾಂಡಲ್ ಮೇಕಿಂಗ್ ಹೇಗೆ ಮಾಡೋದಂತ ನೋಡೋಣ. ಆ್ಯಕ್ಚುಲಿ ಈ ಥರ ವ್ಯಾಕ್ಸ್ನ ಪ್ರೊವೈಡ್ ಮಾಡ್ತೀವಿ. ಈ ವ್ಯಾಕ್ಸ್ನ ಹೀಟ್ ಮಾಡ್ಕೋಬೇಕಾಗುತ್ತೆ. ನಾರ್ಮಲ್, ಸೊ ಲೋ ಹೀಟ್ ಇಟ್ಟು ನಾವು ವ್ಯಾಕ್ಸ್ ಮಾಡ್ಕೋಬೋದು, ಹೀಟ್ ಮಾಡ್ಕೋಬೋದು. ಸೊ ಈ ಥರ ಪ್ರೊವೈಡ್ ಮಾಡ್ತೀವಿ. ಆ್ಯಂಡ್ ಪ್ಲಸ್ ಇದ್ರಲ್ಲಿ ಬಂದು ಗ್ಯಾಸ್ಗಿಟ್ಟು ನಾವು ಹೀಟ್ ಮಾಡ್ಕೋಬೋದು. ಇಲ್ಲ ಈ ಥರ ನಾವು ಮಿಷಿನ್ಸ್ ಪ್ರೊವೈಡ್ ಮಾಡ್ತೀವಿ. ಸೊ ಇದು ಬಂದು ಇದರಲ್ಲೂ ಹೀಟ್ ಆಗುತ್ತೆ. ಸೊ ಲೈಕ್ ಟೆಂಪ್ರೇಚರ್ ಬಂದು ಲೈಕ್ 80 ಟೆಂಪ್ರೇಚರ್ ಇದ್ದರೆ ಸಾಕು. ಸೊ ಇವಾಗ ಹೇಗೆ ಮಾಡೋದಂತ ನೋಡೋಣ. ಸೊ ಡೈಸ್ ಓಪನ್ ಮಾಡ್ಕೊಂಡು ಇವಾಗ, ಸೊ ಡೈಸ್ ಈ ಥರ ಇರುತ್ತೆ. ಸೊ ಇದನ್ನು ನಾವೇನು ಮಾಡಬೇಕಂದ್ರೆ ಫಸ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಮೇ ಬಿ ಡಸ್ಟ್ ಇರುತ್ತಲ್ವ, ಸೊ ಕ್ಲೀನ್ ಮಾಡಿಕೊಂಡು ಇದಕ್ಕೆ ಆಯಿಲ್ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಜಸ್ಟ್ ಸ್ಮೂತ್ನೆಸ್ ಆಗಿ, ಸಾಫ್ಟ್ನೆಸ್ ಆಗಿ ಬರ್ಬೇಕಂತ ಹೇಳಿ. ಸೊ ಎಲ್ಲ ಆಯಿಲ್ ಅಪ್ಲೈ ಮಾಡಿ ಆದಮೇಲೆ, ಸೊ ಆಯಿಲ್ ಇದು ಎರಡು ಸೈಡು ಆಯಿಲ್ ಅಪ್ಲೈ ಮಾಡ್ಕೋಬೇಕು. ಸೊ ಆಯಿಲ್ ಅಪ್ಲೈ ಮಾಡಿ ಆದಮೇಲೆ ಏನು ಮಾಡಬೇಕಂತಂದರೆ ಈ ಥರ ಥ್ರೆಡ್ ನಾವು ಪ್ರೊವೈಡ್ ಮಾಡ್ತೀವಿ, ಲೈಕ್ ಥ್ರೆಡ್ ಪ್ರೊವೈಡ್ ಮಾಡ್ತೀವಿ. ಸೊ ಥ್ರೆಡ್ ನಾವು ಪ್ರೊವೈಡ್ ಮಾಡ್ತೀವಿ ಹೆಂಗಂತಂದರೆ, ಸೊ ಇವಾಗ ಸ್ಯಾಂಪಲ್ ನಾವು ಇವಾಗ ಮಾಡಿಕೊಟ್ಟಿರೋದನ್ನ ತೋರಿಸ್ಕೊಡ್ತೀವಿ ನಿಮಗೆ. ಈ ಥರ ಡೈಸ್ ಇರುತ್ತೆ. ಈ ಡೈಸಿಗೆ ಬಂದು ನಾವು ಥ್ರೆಡ್ ಸುತ್ಕೋಬೇಕಾಗುತ್ತೆ. ಹೆಂಗೆ ಮಾಡೋದಂತಲ್ಲ, ಸೊ ನೀವು ಒನ್ಸ್ ನಮ್ಮ ಆಫೀಸಿಗೆ ಬಂದಾಗ ಡೆಮೋ ಟ್ರೈನಿಂಗ್ ನಾವು ನಿಮಗೆ ಕೊಡ್ತೀವಿ. ಸೊ ಇವಾಗ ವೀಡಿಯೋದಲ್ಲಿ ಎಲ್ಲನೂ ಇದು ಮಾಡೋಕ್ಕಾಗಲ್ಲ. ಸೊ ನೀವು ನಾವು ಒನ್ಸ್ ಆಫೀಸ್ ಬಂದು ಮೀಟ್ ಆದಾಗ ನಾವು ನಿಮ್ಗೆ ಹೆಂಗೆ ಮಾಡೋದು, ಏನು ಎಂಥದ್ದು ಎಲ್ಲ ಟ್ರೈನಿಂಗ್ ಕೊಡ್ತೀವಿ. ಸೊ ಇದು ಥ್ರೆಡ್ ಈ ಥರ ಮಾಡಿ ಆದಮೇಲೆ, ಸೊ ಹೀಟ್ ಮಾಡಿಟ್ಟಿರೋ ವ್ಯಾಕ್ಸ್ನ, ಓಕೆ, ಸೊ ಈ ಥರ ಥ್ರೆಡ್ ಪ್ರೊವೈಡ್ ಮಾಡಿರ್ತೀವಲ್ಲ, ಸೊ ಅದು ಫುಲ್ ಥ್ರೆಡ್ ನಾವು ಸುತ್ಕೊಂಡು ಅದಾದಮೇಲೆ ಈ ಡೈಸ್ನ ಕ್ಲೋಸ್ ಮಾಡಬೇಕಾಗತ್ತೆ. ಸೊ ನಟ್ ಬೋಲ್ಟ್ ನಾವು ಪ್ರೊವೈಡ್ ಮಾಡ್ತೀವಿ. ಅದರಿಂದ ನೀವು ಟೈಟ್ ಮಾಡಿಕೊಂಡ್ರೆ ಸೊ ಆಚೆ ಬರದಂಗಿರುತ್ತೆ, ಅದು ನೋಡ್ಕೊಳ್ಳುತ್ತೆ. ನಾವೇನು ಮಾಡ್ಬೇಕಂತಂದರೆ, ಸೊ ನಟ್ ಈ ಥರ ಟೈಟ್ ಮಾಡಿಬಿಟ್ಟು, ಸೊ ಸುತ್ತಿ ಏನು ಮಾಡ್ಬೇಕಂತಂದರೆ ಥ್ರೆಡ್ ಲೈಕ್ ಈ ಥರ ಟೇಪ್ ಇಟ್ಕೊಂಡು, ಸೊ ಟೇಪ್ನ ಸುತ್ಕೊಂಡ್ರೆ ಸಾಕು. ಸೊ ಅದೇನಂತಂದರೆ ಲೈಕ್ ಅದು ಆಚೆ ಬರದಂಗೆ ಅದು ತಡೆಯುತ್ತೆ ಅಷ್ಟೇ. ಸೊ ಇದು ಯಾಕೆ ನಾವು ಈ ಥರ ಪ್ಲಾಸ್ಟರ್ ಹಾಕ್ತಿದೀವಿ ಅಂತಂದರೆ, ಸೊ ಆಚೆ ಬರದೇ ಇರೋಕ್ಕೆ. ಯಾಕಂತಂದರೆ ನಾವು ಬಂದು ಇಲ್ಲಿ ಕ್ಯಾಂಡಲ್ನ ಹೀಟ್ ಮಾಡಿ, ಸೊ ನಾವು ಇದಕ್ಕೆ ಹಾಕ್ತೀವಲ್ವ, ಸೊ ಆಚೆ ಬರದಂಗೆ ಇರೋಕ್ಕೆ ನಾವು ಈ ಥರ ಸ್ಟಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಮಾಡೋದು ಯಾಕಂತಂದರೆ ನಾವು ಹೀಟ್ ಆಗಿರೋ ಕ್ಯಾಂಡಲ್ ವ್ಯಾಕ್ಸ್ನ ಇದಕ್ಕೆ ಹಾಕಿದಾಗ ಸೊ ಆಚೆ ಬರ್ದಂಗಿರೋಕ್ಕೆ ನಾವು ಈ ಥರ ಲೈಕ್ ಈ ಥರ ಮಾಡಿಟ್ಟಿರೋದು ಅಷ್ಟೇ. ಸೊ ಇವಾಗ ಏನಿಲ್ಲ, ಈ ಥರ ನಾವು ಪ್ರೊವೈಡ್ ಮಾಡ್ತೀವಿ. ಸೊ ಇದ್ರಿಗೆ ಈ ಥರ ವ್ಯಾಕ್ಸ್ ನಾವು ಕೊಡ್ತೀವಿ. ಈ ವ್ಯಾಕ್ಸ್ನ ಬಂದು ಸೊ ನಾರ್ಮಲ್ ಹೀಟಿಂದನೇ, ಸೊ ನಾರ್ಮಲ್ ಟೆಂಪ್ರೇಚರಿಂದನೇ ಹೀಟ್ ಮಾಡಿ, ಸೊ ಇದಕ್ಕೆ ನಾವು ಹಾಕ್ತೀವಿ.
చెప్పు.
ಸೊ ಇವಾಗ ಸುತ್ತಿ ನಾವು ಇದನ್ನು ಟೇಪ್ ಹಾಕ್ಕೊಳ್ಳೋದು ಯಾಕಂತಂದರೆ, ಸೊ ವ್ಯಾಕ್ಸ್ ಆಚೆ ಬರ್ದಂಗೆ ತಡೆಯೋಕ್ಕೆ. ಯಾಕಂತಂದರೆ ವ್ಯಾಕ್ಸ್ ಆಚೆ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಟೇಪ್ ಹಾಕ್ಕೊಂಡ್ರೆ ಸುತ್ತಿ ನಿಮಗೆ ವ್ಯಾಕ್ಸ್ ಆಚೆ ಬರಲ್ಲ. ಸೊ ಅದಕ್ಕೋಸ್ಕರ ಈ ಟೇಪ್ನ ನಾವು ಹಾಕ್ತಿರೋದು ಅಷ್ಟೇ, ಬೇರೆ ಏನಕ್ಕೆ ಇಲ್ಲ. ಸೊ ಈ ಟೇಪ್ನ ಹಾಕಿ, ಸೊ ನಾವು ಮೆಲ್ಟ್ ಮಾಡಿರೋ ವ್ಯಾಕ್ಸ್ ಇರುತ್ತಲ್ವ, ಮೆಲ್ಟ್ ಮಾಡಿರೋ ವ್ಯಾಕ್ಸ್ನ ಏನು ಮಾಡಬೇಕಂತಂದರೆ, ಸೊ ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಸೊ ಹಾಕಿ ಲೈಕ್ ನಾವು ಡ್ರೈ ಮಾಡಿಸಿದ್ರೆ ಸಾಕು. ಸೊ ಕ್ಯಾಂಡಲ್ ನಿಮಗೆ ರೆಡಿ ಆಗಿರುತ್ತೆ.
ಹ್ಞೂ.
ಇದು ಇವಾಗ ಬಿಸಿ. ಸೊ ಆ್ಯಕ್ಚುಲಿ ಈ ಥರ ಇರುತ್ತೆ ವ್ಯಾಕ್ಸು. ಸೊ ಇದನ್ನು ಏನು ಮಾಡಬೇಕಂತಂದರೆ ಹೀಟ್ ಮಾಡಬೇಕಾಗುತ್ತೆ. ಸೊ ಹೀಟ್ ಮಾಡಿರೋದು ಇವಾಗ ಹೆಂಗಿದೆ ಅಂತ ನೋಡಿ. ಸೊ ಈ ಥರ ಇರೋದನ್ನ ಇವಾಗ ಏನು ಮಾಡಬೇಕಂತಂದರೆ, ಸೊ ಈ ಥರ ರೆಡಿ ಮಾಡಿಟ್ಟಿರ್ತೀವಲ್ವ, ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಹೆಂಗಕ್ಕ ಹಾಕೋದು? ಎಲ್ಲ ಕೆಳಗೆ ಬರ್ತಿದೆ. ಸೊ ಇವಾಗ ಮೆಲ್ಟ್ ಮಾಡಿರೋ ವ್ಯಾಕ್ಸ್ನ ಸೊ ಇವಾಗ ಈ ಡೈಸ್ಗೆ ಹಾಕಿದ್ದೀವಿ. ಸೊ ಎಲ್ಲ ಕರೆಕ್ಟಾಗಿ ಹಾಕಿದ್ದೀವಿ. ಒಂದು 5-10 ಮಿನಿಟ್ಸ್, ಒಂದು 10 ಮಿನಿಟ್ಸಲ್ಲಿ ಅದು ಸೊ ನಾರ್ಮಲಾಗಿ ಕ್ಯಾಂಡಲ್ ಪ್ರಿಪೇರ್ ಆಗಿರುತ್ತೆ.
ಸ್ಟಾರ್ಟ್.
ವ್ಯಾಕ್ಸ್ ಇವಾಗ ನಾವು ಇದಕ್ಕೆ ಹಾಕಿದ್ದೀವಲ್ವ.